ಇವತ್ತು ಹೆನ್ನಾಗರಕ್ಕೆ ಕಾವೇರಿ ನೀರನ್ನ ಕೊಡುವಂತ ಕೆಲಸ ಇವತ್ತು ನಮ್ಮ ಅವಧಿನಲ್ಲಿ ಆಗ್ತಾ ಇದೆ.
ಇವತ್ತು ಡಿ.ಕೆ. ಸುರೇಶ್ ಅವರು ಒಂದು ಗ್ರಾಮ ಪಂಚಾಯತಿ ಸದಸ್ಯನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಶೀರ್ವಾದ ಮಾಡಿ.
ನಿಮ್ಮ ಮತ ಭಿಕ್ಷೆಯನ್ನ ಕೇಳಲಿಕ್ಕೆ, ನನ್ನ ಕೆಲಸಕ್ಕೆ ಕೂಲಿ ಕೇಳಲಿಕ್ಕೋಸ್ಕರ ನಾನು ಬಂದೆ. ನಾನು ಮಾಡಿರುವಂತ ಕೆಲಸಕ್ಕೆ ಕೂಲಿ ಕೊಡ್ರಪ್ಪ ಅಂತ ಕೇಳಲಿಕ್ಕೆ ಬಂದೆ.
ಡಿ.ಕೆ. ಸುರೇಶ್ ಅವರೇ MLA ರೀತಿಯಲ್ಲೂ ಕೆಲಸ ಮಾಡ್ತಾ ಇದ್ದಾರೆ, ZP ರೀತಿಯಲ್ಲೂ ಕೆಲಸ ಮಾಡ್ತಾ ಇದ್ದಾರೆ, ಪಂಚಾಯತಿ ಮೆಂಬರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನೀವೆಲ್ಲ ಮತವನ್ನು ಕೊಡಬೇಕು ಅಂತ ವಿನಂತಿ ಮಾಡ್ಕೊತೀನಿ.
15 ವರ್ಷ MLA ಆಗಿ ಕೆಲಸ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂತ ಒಂದು ಲಿಸ್ಟ್ ಕೊಟ್ಬಿಡ್ಲಿ, ನಾನೇ ಬರ್ತೀನಿ ಮುಖಾಮುಖಿ ಚರ್ಚೆ ಮಾಡಲಿಕ್ಕೆ, ನನ್ನ ಜೊತೆಯಲ್ಲಿ ಕುಂತ್ಕೊಂಡು ಚರ್ಚೆ ಮಾಡಲಿ.
Bengaluru ದಕ್ಷಿಣ ವಿಧಾನಸಭಾ ಕ್ಷೇತ್ರದಾದ್ಯಂತ ಬೆಂಗಳೂರು ಗ್ರಾಮಾಂತರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಡಿ.ಕೆ. ಸುರೇಶ್ ರವರು ಮೂರನೇ ಬಾರಿಗೆ ತಮ್ಮ ಅದೃಷ್ಟವನ್ನ ಪರೀಕ್ಷೆಗೊಡ್ಡಿ ಎಲ್ಲೆಡೆಯೂ ಕೂಡ ಹುರುಪಿನಿಂದ ಓಡಾಡ್ತಾ ಇದ್ದಾರೆ. ಅಬ್ಬರದ ಪ್ರಚಾರಗಳು ಇವರಿಗೆ, ಭರ್ಜರಿಯಾದಂತಹ ಸ್ವಾಗತಗಳು ಇವರಿಗೆ ದೊರೆಯುತ್ತಿವೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ರೀತಿಯಾಗಿ ಕಾಂಗ್ರೆಸ್ನ ಭದ್ರಕೋಟೆ ಅಂತಲೇ ಖ್ಯಾತಿ ಗಳಿಸಿರುವಂತಹ ಹೆನ್ನಾಗರ ಪಂಚಾಯತಿಗೆ ಆಗಮಿಸಿದಾಗ ಇವರಿಗೆ ಅದ್ದೂರಿಯಾದಂತಹ ಸ್ವಾಗತ ದೊರೆಯಿತು. ಮಾಜಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ ಆರ್.ಕೆ. ಕೇಶವ್ ರವರು, ಹಾಗೆಯೇ ಆಪ್ಕಾಮ್ಸ್ನ ಮಾಜಿ ಅಧ್ಯಕ್ಷರಾದಂತಹ ರಮೇಶ್ ಅವರು, ಹಾಗೆಯೇ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾದಂತಹ ಪ್ರಸನ್ನರವರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂತಹ ಕಿರಣ್ ರವರ ನೇತೃತ್ವದಲ್ಲಿ ಇವರಿಗೆ ಅದ್ದೂರಿಯಾದಂತಹ ಸ್ವಾಗತ ದೊರೆಯಿತು. ಹಾಗೆ ಈ ಸಂದರ್ಭದಲ್ಲಿ ಎಲ್ಲ ಬಹುತೇಕ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ಇವರಿಗೆ ಬೃಹದಾಕಾರದ ಸೇಬಿನ ಹಣ್ಣಿನ ಹಾರವನ್ನು ಹಾಕಿ ಸ್ವಾಗತಿಸಿ ಇವರಿಗೆ ಭರ್ಜರಿಯಾದಂತಹ ಸ್ವಾಗತವನ್ನು ಕೋರಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಪ್ರತಿ ಮನೆ ಮನೆಗೂ ಕಾವೇರಿ ನೀರಿಗಾಗಿ ನಿಮ್ಮ ಮತ. Thank you. ಪ್ರತಿ ಮನೆ ಮನೆಗೂ ಕಾವೇರಿ ನೀರಿಗಾಗಿ ನಿಮ್ಮ ಮತ. Thank you.
ಹೌದು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಅಬ್ಬರದ ಪ್ರಚಾರವನ್ನ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತ ಡಿ.ಕೆ. ಸುರೇಶ್ ಅವರು ನಡೆಸಿದರು. ಇವರಿಗೆ ಅದ್ದೂರಿಯಾದಂತಹ ಸ್ವಾಗತ ದೊರೆಯಿತು. ಆರ್.ಕೆ. ಕೇಶವ್ ರವರು, ಆರ್.ಕೆ. ರಮೇಶ್ ರವರು, ಹಾಗೆಯೇ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂತಹ ಕಿರಣ್ ರವರು, ಹಾಗೆಯೇ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರ ಜೊತೆಗೆ ಪದವೀಧರರ ಕ್ಷೇತ್ರದ ರಾಜ್ಯಾಧ್ಯಕ್ಷರಾಗಿರುವಂತಹ ರಾಮೋಜಿಗೌಡರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ಇವರಿಗೆ ಅದ್ದೂರಿಯಾದಂತಹ ಸ್ವಾಗತ ದೊರೆಯಿತು.
ಈ ಸಂದರ್ಭದಲ್ಲಿ ಈ ಒಂದು ಅದ್ದೂರಿಯಾದಂಥ ಪ್ರಚಾರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ ಡಿ.ಕೆ ಸುರೇಶ್ ಅವರು ಈ ಭಾಗಕ್ಕೆ ತಾನು ಕೊಟ್ಟಿರುವಂತಹ ಕೊಡುಗೆಗಳು, ಅದು ಕಾವೇರಿ ನೀರಿಂದ ಹಿಡಿದು ಮೆಟ್ರೋ, ಡಬಲ್ ರೋಡ್ಗಳು ಇತ್ಯಾದಿ ಕೆಲಸಗಳನ್ನ ಅವರು ಇಲ್ಲಿ ವಿವರಿಸಿದರು. ನಾನು ಕೆಲಸ ಮಾಡಿದ್ದೀನಿ, ನನಗೆ ಕೂಲಿ ಕೊಡಿ ಅಂತೇಳಿ ಮತ್ತೊಮ್ಮೆ ಇಲ್ಲಿ ಪುನರುಚ್ಚರಿಸಿದರು. ಆ ಒಂದು ಭಾಷಣದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಡಿ.ಕೆ. ಶಿವಕುಮಾರ್ ಅವರು ಬೆಂಗಳೂರು ಉಸ್ತುವಾರಿ ಸಚಿವರು ಹೇಳಿದೆ ನಾನು, ಆನೇಕಲ್ ತಾಲೂಕು ಬೆಂಗಳೂರಿನ ಒಂದು ಭಾಗ, ಜಿಗಣಿ ಹೋಬಳಿನೂ ಕೂಡ ಬೆಂಗಳೂರಿನ ಒಂದು ಭಾಗ.
ಹಾಕೊಂದು 10 ನಿಮಿಷ. ಏ, ಯಾಕಣ್ಣ, ಯಾಕೆ ನಂಬರ್ ಬಂದ್ಬಿಟ್ಟು ಯಾರ ಅಂತೀಯ?
ಆ ಭಾಗಕ್ಕೆ ನೀರ್ ಮಂಜೂರಾಗಿತ್ತು, ಇವರು ತಡೆದ್ಬಿಟ್ಟಿದ್ದಾರೆ, ತಡೆ ಹಿಡಿದಿದ್ದಾರೆ.
ನಂಬರ್ ಬಂದ್ಬಿಟ್ಟು ಯಾರು ಅವರು ಅಂತಾರೆ.
ನಾವು ನೀರ್ ಕೊಡ್ಬೇಕು ಅಂತ ಹೇಳಿದೆ ಒಂದೇ ಒಂದು ಆದೇಶ ಮಾಡಿ ಇವತ್ತು ಹೆನ್ನಾಗರಕ್ಕೆ ಕಾವೇರಿ ನೀರನ್ನ ಕೊಡುವಂತ ಕೆಲಸ ಇವತ್ತು ನಮ್ಮ ಅವಧಿನಲ್ಲಿ ಆಗ್ತಾ ಇದೆ. ಈಗ ಟ್ಯಾಂಕರ್ ಮುಖಾಂತರ ಕೊಡ್ತಾ ಇದ್ದೀವಿ. ಇನ್ ಸ್ವಲ್ಪ ದಿನ ಆದ್ಮೇಲೆ ಮನೆಗೆ ಬೀದಿ ಬೀದಿಗೆ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಪೈಪ್ ಲೈನ್ಗೆ 25 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿಸಿದ್ದೇವೆ.
ಅಲ್ಲ ಅಲ್ಲ, ಇಡೀ ಇಡೀ ಪರವಾಗಿಲ್ಲ, ಇಡಿ.
8 ಗ್ರಾಮಗಳಿಗೂ ಸೇರಿಸಿ 25 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೇವೆ.
ಸಾಕು ಬೇಡ, ಇನ್ನೇನು ನೀನೇ ಹೇಳಿದ್ಮೇಲೆ ಇನ್ನೇನು ನಿನಗೆ ಮರ್ಯಾದೆ ಕೊಡ್ತೀನಿ, ಇಡೀ ಎಷ್ಟೊತ್ತು.
ಕಾಮಗಾರಿ ನಡೀತಾ ಇದೆ. ನಿಮ್ಮೇನೇನು ಕೇಳಿದಿರಾ, ನಿಮ್ಗೆ ಏನೇನ್ ಸಹಕಾರ ಕೊಡ್ಬೇಕು ಎಲ್ಲ ಕೂಡ ಕೊಟ್ಟಿದ್ದೇನೆ. ನಾನೀಗ ಬಂದಿರೋದು ನಿಮ್ಮ ಮತ ಭಿಕ್ಷೆಯನ್ನ ಕೇಳಲಿಕ್ಕೆ, ನನ್ನ ಕೆಲಸಕ್ಕೆ ಕೂಲಿ ಕೇಳಲಿಕ್ಕೋಸ್ಕರ ನಾನು ಬಂದೆ. ನಾನ್ ಮಾಡಿರುವಂತ ಕೆಲಸಕ್ಕೆ ಕೂಲಿ ಕೊಡ್ರಪ್ಪ ಅಂತ ಕೇಳಲಿಕ್ಕೆ ಬಂದಿದ್ದೆ. ನೀವೆಲ್ಲ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀರಿ, ತಿಂಗಳಾಯ್ತು ಅಂತ ಅಂದ್ರೆ ಸಂಬಳ ಕೊಡ್ತೀಯೋ ಇಲ್ವೋ ಅಂತ ಯಜಮಾನನ್ ಕೇಳ್ತೀರಿ. ಹಂಗೆ ನಾನು ನಿಮ್ಮ ಹತ್ರ 5 ವರ್ಷಕ್ಕೊಂದ್ಸರಿ ಬಂದು ಕೂಲಿ ಕೊಡ್ರಪ್ಪ ಅಣ್ಣ ಅಂತ ಕೇಳ್ತಾ ಇದ್ದೀನಿ. ಮತದ ಮುಖಾಂತರ, ಮತ ನೀಡೋದ್ರ ಮುಖಾಂತರ ಇವತ್ತು ತಾವು ಈ ಭಾಗದ ಅಭಿವೃದ್ಧಿಗೆ ಇವತ್ತು ನೀವು ಮತ ನೀಡಬೇಕು ಅಂತ ಕೇಳ್ತಾ ಇದ್ದೀವಿ.
ಎಲ್ಲಾಯ್ತದು.
ಜಿಗಣಿ ಹೋಬಳಿ ರಸ್ತೆ ಇರಲಿಲ್ಲ, ಡಬಲ್ ರೋಡ್ ರಸ್ತೆ ಮಾಡಿಸಿದ್ವಿ. ಇವತ್ತು ಮೆಟ್ರೋ ಬೇಕು ಅಂತ ಕೇಳಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರಿಗೆ ಮನವಿ ಮಾಡಿ ಬನ್ನೇರುಘಟ್ಟಕ್ಕೆ, ಜಿಗಣಿಗೆ, ಆನೇಕಲ್ಗೆ ಸಂಪರ್ಕ ಕಲ್ಪಿಸುವಂತ ಮೆಟ್ರೋ ಯೋಜನೆಯನ್ನ ಮಂಜೂರಾತಿಯನ್ನ ಮಾಡಿಸಿದ್ದೇವೆ. ಎಲ್ರ ಮನೆಗೂ ಫ್ರೀ ಕೊಟ್ಟಿದ್ದೀವಿ. ಬಾಡಿಗೆಗೆ ಯಾರ್ಯಾರಿದ್ದಾರೆ ಅವ್ರ ಮನೆಗೂ ಫ್ರೀ ಕೊಟ್ಟಿದ್ದೀವಿ, ಕೆಲಸದಲ್ಲಿ ಯಾರಿದ್ದಾರೆ ಅವ್ರ ಮನೆಗೂ ಫ್ರೀ ಕೊಟ್ಟಿದ್ದೀವಿ. ಯಾರು ಬಿಜೆಪಿ ಓಟ್ ಹಾಕಿದ್ರು ಅವ್ರಿಗೂ ಕೊಟ್ಟಿದ್ದೀವಿ, ಕಾಂಗ್ರೆಸ್ ಓಟ್ ಹಾಕ್ದವ್ರಿಗೂ ಕೊಟ್ಟಿದ್ದೀವಿ, ದಳದವ್ರಿಗೆ ಓಟ್ ಹಾಕ್ದವ್ರಿಗೂ ಕೊಟ್ಟಿದ್ದೀವಿ. ನಾನ್ ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಬಿಜೆಪಿ ಮನೆಗೆ ಹೋಗಿ ಕೇಳಿ ಕೂಲಿ ಕೊಡ್ರಪ್ಪ ಅಣ್ಣ, 200 ಯೂನಿಟ್ ಕರೆಂಟ್ ಕೊಟ್ಟಿದೀವಯ್ಯ, 2000 ರೂಪಾಯಿ ದುಡ್ಡು ಕೊಡ್ತಾ ಇದೀವಪ್ಪ, ಕೊಡ್ರಪ್ಪ, ಯಾಕಪ್ಪ ಬೇಜಾರ್ ಮಾಡ್ಕೋತೀರಿ ಅಂತ ಹೇಳಿ ಕನಿಷ್ಠ ಅವ್ನ್ ಲೀಡರ್ ಓಟ್ ಹಾಕ್ಲಿಲ್ಲ ಅಂತ ಅಂದ್ರೆ ಆ ಮನೆ ಕುಟುಂಬದ ಹೆಣ್ಮಕ್ಳದು, ಮಕ್ಕಳದು, ಬೇರೆಯವ್ರದ್ದು ಎಲ್ರಿಗೂ ಕೂಡ ಮತ ಕಳೆಯುವಂತ ಕೆಲಸ ತಾವೆಲ್ಲರೂ ಕೂಡ ಮಾಡ್ಬೇಕು. ಯಾವ ಕೈ ಇದು ಅಂದ್ರೆ ಇವತ್ತು ಪ್ರಜಾಪ್ರಭುತ್ವದ ಉಳಿಬೇಕು, ಸಂವಿಧಾನಕ್ಕೆ ಉಳಿಬೇಕು ಅಂತಕ್ಕಂಥ ಹೋರಾಟಕ್ಕೆ ನಾವು ನೀವೆಲ್ಲ ಶಕ್ತಿ ತುಂಬೋಣ. ನಾವೆಲ್ಲ ಕಾಂಗ್ರೆಸ್ನ ಕೆಲಸಗಳೇನಿದೆ ಅದನ್ನ ಮುಂದುವರ್ಸೋಣ. ಇವತ್ತು ಈಗಾಗಲೇ ನಮ್ಮ ಕೇಂದ್ರದ ಇಂಡಿಯಾ ಒಕ್ಕೂಟ ಇವತ್ತು ಘೋಷಣೆ ಮಾಡಿದೆ, ಈ ದೇಶದಲ್ಲಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ 1 ಲಕ್ಷ ರೂಪಾಯಿ ಒಂದು ಕುಟುಂಬಕ್ಕೆ ಕೊಡ್ತೇವೆ ಅಂತ ಹೇಳಿ ಇವತ್ತು ಘೋಷಣೆಯನ್ನ ನಾವು ಮಾಡಿದ್ದೇವೆ. ನೀವೆಲ್ಲರೂ ಕೂಡ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ.
ಹಾಗೆ ಈ ಒಂದು ಸಂದರ್ಭದಲ್ಲಿ ಇವರಿಗೆ ಅದ್ದೂರಿಯಾದಂತಹ ಸ್ವಾಗತವನ್ನು ಕೋರಲಾಯಿತು. ಜೊತೆಗೆ ಪದವೀಧರರ ಕ್ಷೇತ್ರದ ರಾಜ್ಯಾಧ್ಯಕ್ಷರಾಗಿರುವಂತಹ ರಾಮೋಜಿ ಗೌಡರು ಕೂಡ ಈ ಒಂದು ಚುನಾವಣಾ ಪ್ರಚಾರದ ಬಗ್ಗೆ ನಿಮ್ಮ BLOOMTV ಯೊಂದಿಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದು ಹೀಗೆ.
Bengaluru ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರ ಒಂದು ನೇತೃತ್ವದಲ್ಲಿ ಏನು ಒಂದು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಜಿಗಣಿ ಹೋಬಳಿ ಮತ್ತು ಬೇಗೂರು ಹೋಬಳಿ ಎರಡೂ ಹೋಬಳಿಗಳನ್ನು ಇವತ್ತು ಮುಖ್ಯವಾಗಿ ಪ್ರಚಾರ ಕಾರ್ಯಕ್ರಮ ನಡೀತಾ ಇದೆ. ಮೊದಲಿಗೆ ಬನ್ನೇರುಘಟ್ಟದಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಏನು ನೀವು ಬನ್ನೇರುಘಟ್ಟದಲ್ಲಿ ನಾವು ಇವತ್ತು ಪ್ರಚಾರ ಪ್ರಾರಂಭ ಮಾಡಿದ್ವಿ, ಆ ಜನಸ್ತೋಮ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಡಿ.ಕೆ. ಸುರೇಶ್ ಅವರಿಗೆ ಯಾವ ರೀತಿ ಬೆಂಬಲ, ಯಾವ ರೀತಿ ಆಶೀರ್ವಾದ, ಯಾವ ರೀತಿ ಸಹಕಾರ ಸಿಗ್ತಾ ಇದೆ ಅಂತೇಳಿ. ಅದೇ ರೀತಿಯಾಗಿ ನಾವು ಒಂದೊಂದು ಪಂಚಾಯಿತಿ ವಾರು ಹೋಗಿ ಆ ಪ್ರಚಾರ ಸಭೆಗಳನ್ನು ಮಾಡಿದಾಗ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. BJPಯಿಂದ ಬರ್ತಾ ಇದ್ದಾರೆ, JDSಯಿಂದ ಬಂದು ಅವ್ರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅತ್ಯುತ್ತಮವಾದಂಥ ಒಂದು ಜನಬೆಂಬಲ ಸಿಗ್ತಾ ಇದೆ, ಆಶೀರ್ವಾದ ಸಿಗ್ತಾ ಇದೆ. ಇವತ್ತು ಇನ್ನೂ ಕೆಲವು ಕ್ಷೇತ್ರಗಳಿಗೆ ಹೋಗುವಂಥದ್ದಿದೆ. ಹೆನ್ನಾಗರದಲ್ಲಿ ನೀವು ನೋಡ್ಬೋದು, ಜಿಗಣಿಯಲ್ಲಿ ನೋಡ್ಬೋದು, ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಉಲ್ಮಂಗಲದಲ್ಲಿ ನೋಡ್ಬೋದು, ದೊಡ್ಡತೋಗೂರಲ್ಲಿ ನೋಡ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಏನಿವತ್ತು ಡಿ.ಕೆ. ಸುರೇಶ್ ಅವರು ಒಂದು ಗ್ರಾಮ ಪಂಚಾಯತಿ ಸದಸ್ಯನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಆ ರೀತಿ ಜನರ ವಿಶ್ವಾಸ ಸಿಗ್ತಾ ಇದೆ, ಆ ರೀತಿ ಬೆಂಬಲ ಸಿಗ್ತಾ ಇದೆ. ಮತ್ತು ಅವರು ಏನು ಒಂದು 3 ಸರಿ ಈ ಚುನಾವಣೆಗೆ ಬಂದಿದ್ದಾರೆ, ಗೆದ್ದಿದ್ದಾರೆ. ಈ ಕ್ಷೇತ್ರದ ಈ ವ್ಯಾಪ್ತಿ ಏನಿದೆ, ವ್ಯಾಪ್ತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಪಂಚಾಯತಿಯ ಒಂದು ಸಮಸ್ಯೆಗಳ ಬಗ್ಗೆ ಏನೆಲ್ಲ ಕುಂದುಕೊರತೆಗಳಿದೆ ಅದರ ಬಗ್ಗೆ ಅವ್ರ ಅನುಭವ ಇದೆ. ಹಾಗಾಗಿ 100% ಇವರು ಗೆಲ್ತಾರೆ. ಮತ್ತು ಅವರ ಒಂದು ಈ ರಾಜಕೀಯವನ್ನೇ ಜೀವನ ಮಾಡ್ಕೊಂಡಿದ್ದಾರೆ. ಇವತ್ತು ಏನಿವತ್ತು ಆ ಜನ ಒಂದು ದಿನ ನಾನು ನೋಡ್ದಂಗೆ ಅವರು ರೆಸ್ಟ್ ತಗೊಂಡಿದ್ದು ಮತ್ತೊಂದಿಲ್ಲ. ಹಾಗಾಗಿ ಡಿ.ಕೆ. ಸುರೇಶ್ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ, 100% ಗೆಲ್ತಾರೆ. ಏನಿವತ್ತು ಪ್ರತಿಸ್ಪರ್ಧಿಯಾಗಿ BJPಯಿಂದ ಕ್ಯಾಂಡಿಡೇಟ್ ಬಂದಿದ್ದಾರೆ ಮಂಜುನಾಥ್ ಅವರು, ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಕೆಲಸ ಮಾಡಿದ್ದಾರೆ, ಒಳ್ಳೆಯವರು ಅನ್ಸ್ಕೊಂಡಿದ್ದಾರೆ. ಆದರೆ ನಮಗಿಲ್ಲಿ ಬೇಕಾಗಿರ್ತಕ್ಕಂಥದ್ದು ಈ ಲೋಕಸಭಾ ಕ್ಷೇತ್ರದಲ್ಲಿ ಇವರು ಎಷ್ಟು ಮಾತ್ರ ಗೆದ್ದ ಮೇಲೆ ನಮಗೆ ಜನರಿಗೆ ಸಮಸ್ಯೆಗಳು ಸ್ಪಂದಿಸ್ತಾರೆ ಅನ್ನೋದು, ಮತ್ತು ಈ ಒಂದು ವ್ಯಾಪ್ತಿ ದೊಡ್ಡದಾಗಿರ್ತಕ್ಕಂಥ ಸಮಯದಲ್ಲಿ ಈ ವ್ಯಾಪ್ತಿಯಲ್ಲಿ ಇವ್ರು ಎಷ್ಟು ಏನು ಕೆಲಸ ಮಾಡ್ತಾರೆ, ಏನು ಸಮಸ್ಯೆಗಳಿದೆ, ಯಾವೆಲ್ಲ ಫಂಡ್ಸ್ ಇದ್ದಾವೆ, ಏನು ಮಾಡಬೇಕು ಅನ್ನೋದು ಅವ್ರಿಗೆ ಅನುಭವ ಆಗೋಕ್ಕೆ ಇನ್ನೊಂದು 10 ವರ್ಷ ಆಗಬೇಕಾಗ್ತದೆ. ಹಾಗಾಗಿ ಡಿ.ಕೆ. ಸುರೇಶ್ ಅವರು ಇವತ್ತು ಏನೆಲ್ಲ ಸ್ಕೀಮ್ಗಳಿದೆ ಇಡೀ ಭಾರತದಲ್ಲಿ ನೆರೇಗಾ ಒಂದು ಏನು ಫಂಡ್ಸ್ ತಂದರು, ಇಡೀ ದೇಶದಲ್ಲಿ ನಂಬರ್ 1 ನಮ್ಮ ಡಿ.ಕೆ. ಸುರೇಶ್ ಅವರಾಗಿದ್ದಾರೆ. ಹಾಗಾಗಿ ಅವರಿಗೆ ಕಾಳಜಿ ಇದೆ. ಅದೇ ರೀತಿಯಾಗಿ ಅವರನ್ನ ಡಿ.ಕೆ. ಶಿವಕುಮಾರ್ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಅವರ ಸಹಾಯವೂ ಹೆಚ್ಚಿನ ರೀತಿಯಲ್ಲಿದೆ. ಹಾಗಾಗಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ನಮ್ಮ ಆನೇಕಲ್ ತಾಲೂಕಿಗೆ ನೀರಿನ ಬರ ತುಂಬ ಇದೆ, ಅಭಾವ ಇದೆ. ಹಾಗಾಗಿ ಇವತ್ತು ಕಾವೇರಿ ನೀರನ್ನು ಸುಮಾರು ಆನೇಕಲ್ ತಾಲೂಕಿನ ಅರ್ಧ ಭಾಗಕ್ಕೆ ತಂದಿದ್ದಾರೆ. ಇನ್ನು ಉಳಿದ ಪ್ರದೇಶಗಳಿಗೂ ಕಾವೇರಿ ನೀರನ್ನು ತಂದುಕೊಡುವಂಥ ವ್ಯವಸ್ಥೆಗಳು. ಇಲ್ಲಿ ಏನೇ ಸಮಸ್ಯೆಗಳಿದ್ರೂ ಸಹ ಒಂದು 100% ಒಬ್ಬ MLA ಇಲ್ಲ ನಮಗೆ ಈ ಭಾಗದಲ್ಲಿ. ಆ MLAಗಿಂತ ಸೌತಲ್ಲಿ ಆನೇಕಲ್ ನಮ್ಮ MLA ಇರ್ಬೋದು, ಸೌತಲ್ಲಿ ಡಿ.ಕೆ. ಸುರೇಶ್ ಅವರೇ MLA ರೀತಿಯೂ ಕೆಲಸ ಮಾಡ್ತಾ ಇದ್ದಾರೆ, ZP ರೀತಿಯಲ್ಲೂ ಕೆಲಸ ಮಾಡ್ತಾ ಇದ್ದಾರೆ, ಪಂಚಾಯತಿ ಮೆಂಬರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಕಾರ್ಪೊರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನೀವೆಲ್ಲ ಮತವನ್ನು ಕೊಡಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಏನಿವತ್ತು BJP ಸರ್ಕಾರ ಏನು ಇವತ್ತು 10 ವರ್ಷಗಳ ಅವಧಿಯಲ್ಲಿ ಏನೆಲ್ಲ ನಮಗೆ ಆಶ್ವಾಸನೆ ಕೊಟ್ಟಿತ್ತು, ಒಂದು ಈಡೇರಿಸಲ್ಲ ಆದ್ಮೇಲೆ ನಾವು ಅದನ್ನು ಸ್ವಲ್ಪ ಅದನ್ನು ಚರ್ಚೆ ಮಾಡೋಕ್ಕೋದ್ರೆ, ಮೊದಲನೇದಾಗಿ ಅವರು ಭಾಷಣದಲ್ಲೇ ಹೇಳ್ತಾ ಇದ್ರು, ನನಗೆ ನೀವು ಅಧಿಕಾರ ತಂದ ಒಂದೇ ತಿಂಗಳಲ್ಲಿ ಪೆಟ್ರೋಲು, ಡೀಸೆಲ್ಲು, ಗ್ಯಾಸು ನಾನು ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತೇನಾಗಿದೆ, ಅದರ ಡಬ್ಬಲ್ ಆಗಿದೆ. ಅದೇ ರೀತಿಯಾಗಿ ಇವತ್ತು ಡಾಲರ್ ವ್ಯಾಲ್ಯೂ ಏನು ಇವತ್ತು ತುಂಬ ಡಿಫ್ರೆನ್ಸ್ ಇದೆ, ಡಾಲರ್ಗೂ ರೂಪಾಯಿಗೂ ಈಕ್ವಲ್ ಮಾಡ್ತೀವಿ ಅನ್ನೋ ಮಾಡ್ತಾ ಹಂತದಲ್ಲಿ ಹೇಳ್ತಾ ಇದ್ರು. ಇವತ್ತು 80, 72, 88 ರೂಪಾಯಿ, 82 ರೂಪಾಯಿವರೆಗೂ ಡಾಲರ್ ವ್ಯಾಲ್ಯೂ ಹೋಗಿದೆ. ಕಪ್ಪು ಹಣ ತರ್ತೀನಿ ಅಂತ ಇದ್ರು, ಯಾವ ಒಂದು ರೂಪಾಯಿನೂ ತರಲಿಲ್ಲ. ಒಂದೇ ಒಂದು ಸ್ವಿಸ್ ಬ್ಯಾಂಕಲ್ಲಿ ಇವರು ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದಾರೆ, ಎಲ್ಲ ಸ್ವಿಸ್ ಬ್ಯಾಂಕಲ್ಲಿದೆ, ನಾನು ತರ್ತೀನಿ ಅಂದರು. 10 ವರ್ಷ ಆಯಿತು, ಏನೂ ಆಗಲಿಲ್ಲ. ಡಿಮಾನಿಟೈಸೇಷನ್ ಮಾಡಿದ್ರು, ಡಿಮಾನಿಟೈಸೇಷನ್ ಮಾಡಿದ್ರಿಂದ ದೇಶ 10 ವರ್ಷ ಹಿಂದೆ ಹೋಯಿತು. ಹಾಗಾಗಿ ಅಲ್ಲೂ ಏನೂ ಆಗಲಿಲ್ಲ. ಮತ್ತು ಟ್ಯಾಕ್ಸೇಷನ್ ಇವತ್ತು ನಾವು ಮಾಡಬೇಕು ಅಂದ್ಕೊಂಡು ನಾವು ಮಾಡ್ತಾ ಇದ್ವಿ. ಇವತ್ತು ನಮ್ಮದು 18ರಿಂದ 28% ತಗೊತಾ ಇದ್ದಾರೆ. ಇದು ತುಂಬ ನಮ್ಮ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಅಪಾರವಾದಂಥ ಹೊರೆ ಜನರ ಮೇಲೆ ಬೀಳ್ತಾ ಇದೆ. ಹಾಗಾಗಿ ಏನು ಇವ್ರನ್ನ ನಂಬಿಕೊಂಡು ಏನೋ ಒಂದು ಮಾದರಿಯಾಗಿರ್ತಕ್ಕಂಥ ವ್ಯಕ್ತಿ ಏನೋ ಸಹಾಯ ಮಾಡ್ತಾರೆ ಅಂತ ಏನು ನಂಬ್ಕೊಂಡು ಬಂದ್ವಿ, ಒಂದೇ ಒಂದು ಜನಪರ ಕೆಲಸಗಳು ಇವ್ರು ಮಾಡಲಿಲ್ಲ. ಇವರ ಯೋಜನೆಗಳು ಸಹ ಒಂದೂ ಆ ಪ್ಲ್ಯಾನಿಂಗೇ ಇಲ್ಲ ಅವ್ರಿಗೆ. ಅವರು ಏನು ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಮದುವೆ ಆಗಿದೆ ಅಂತಾರೆ, ಆಗಿಲ್ಲ ಅಂತಾರೆ, ಅವ್ರ ಎಜುಕೇಷನ್ ಬಗ್ಗೆ ಸ್ಪಷ್ಟತೆ ಇಲ್ಲ. ಇನ್ನು ಮತ್ತೆ ಅವರ ಆ ದೇಶದ ಬಗ್ಗೆ ಯಾವ ರೀತಿ ಏನು ಇವರು ಸರ್ಕಾರ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಅಪಾರವಾದ ಜನಬೆಂಬಲ. ನೀವು ಏನು ನಾಮಿನೇಷನ್ ನಾವು ಫೈಲ್ ಮಾಡಿದ್ವಿ ಅವತ್ತು ಆ ಜನಸ್ತೋಮ ನೋಡಿದ್ರಿ. ಹಾಗಾಗಿ ಅತ್ಯುತ್ತಮ ವಾತಾವರಣವಿದೆ. ಹಾಗಾಗಿ ನಮ್ಮ ಸುರೇಶ್ ಅವರಿಗೆ ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ಬೇಕು ಅಂತೇಳಿ.
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಕಾರ್ಯಕ್ರಮದ ರೂವಾರಿಗಳು ಆಗಿದ್ದಂತಹ RK Keshavrವರು ಮಾತನಾಡಿ, ಈ ಒಂದು ಕ್ಷೇತ್ರದಲ್ಲಿ ನಾವು ಖಂಡಿತವಾಗ್ಲೂ ಕೂಡ ಲೀಡ್ ಕೊಡ್ತೇವೆ. ವಿಶೇಷವಾಗಿ ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಬಂದಿದ್ದ ಮತಗಳಿಗಿಂತಲೂ ಹೆಚ್ಚಿನ ಲೀಡ್ ಕೊಡ್ತೇವೆ ಎನ್ನುವ ಭರವಸೆಯನ್ನ ನೀಡಿದರು.
ನಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಖ್ಯೆ ಸೇರಿ ಅವರಿಗೆ ಸ್ವಾಗತವನ್ನು ಕೋರಿದ್ವಿ. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆದಿದೆ.
ಏನು ನಮ್ಮ ಪಂಚಾಯಿತಿ ಸುಮಾರು ಮೊದಲಿಂದ ಕೂಡ ಕಾಂಗ್ರೆಸ್ ಭದ್ರಕೋಟೆ ಆಗಿದೆ ಈ ಪಂಚಾಯಿತಿ. ವಿಧಾನಸಭಾ ಚುನಾವಣೆಯಲ್ಲಿ 2800 ವೋಟ್ ಲೀಡ್ ಕೊಟ್ಟಿದ್ವಿ. ಈ ಸಲ 3,000 ರಿಂದ 4,000 ಲೀಡ್ ಕೊಡಬೇಕು ಅಂತ ಒಂದು ಪ್ರಯತ್ನದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಪಂಚಾಯಿತಿಗೆ ಕಾವೇರಿ ವಾಟ್ರ್ ಇರಲಿಲ್ಲ, ಕಾವೇರಿ ವಾಟ್ರ್ ಬಂದಿದೆ ಇವತ್ತು. ಶುದ್ಧ ಕುಡಿಯುವ ನೀರಿನ ಘಟಕಗಳು ಕೊಟ್ಟಿದ್ದಾರೆ, ರಸ್ತೆಗಳು ಮಾಡಿದ್ದಾರೆ, ಬಸ್ಸು ತಂಗುದಾಣಗಳನ್ನ ಮಾಡಿದ್ದಾರೆ, ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಶೀರ್ವಾದ ಮಾಡಿ ಎಲ್ಲರ ದೇವರ ಕೃಪೆಯಿಂದ ಅವರು ಮತ್ತೊಮ್ಮೆ ಲೋಕಸಭೆಗೆ ಆಯ್ಕೆ ಆಗಿ ಬರಬೇಕು ಅಂತ ಎಲ್ಲ ದೇವರಲ್ಲಿ ಕೂಡ ಪ್ರಾರ್ಥನೆ ಮಾಡ್ಕೊತೀನಿ. ಅವರು ಕೆಲಸಗಾರರು, ಒಂದು ಪಂಚಾಯಿತಿ ಮೆಂಬರ್ಗಿಂತ ಹೆಚ್ಚಾಗಿ ಕೆಲಸ ಮಾಡ್ತಾರೆ. ನಾವು ಮೊದಲು ಹಲವಾರು ಲೋಕಸಭಾ ಸದಸ್ಯರನ್ನ ನೋಡಿದ್ದೀವಿ. ಒಂದ್ಸಲ ಲೋಕಸಭಾ ಸದಸ್ಯರು ಆಯ್ಕೆ ಆದಮೇಲೆ, ಒಂದ್ಸಲ ಲೋಕಸಭಾ ಸದಸ್ಯರು ಆಯ್ಕೆ ಆದಮೇಲೆ 5 ವರ್ಷಕ್ಕೆ ಒಂದ್ಸಲ 2 ಸಲ ನಾವು ನೋಡ್ತಾ ಇರಲಿಲ್ಲ. ಈ 5 ವರ್ಷದಲ್ಲಿ ನಮ್ಮ ಪಂಚಾಯಿತಿಗೆ ಒಂದು 20-25 ಸಲ ಬಂದು ಹೋಗಿದ್ದಾರೆ. ನಮ್ಮ ಪಂಚಾಯಿತಿ ಕೂಡ ಉತ್ತಮ ಮಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸ ಮಾಡಲಿಕ್ಕೆ ಸ್ಫೂರ್ತಿ.
ಇದೇ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣದ ಶಾಸಕರಾಗಿರುವಂತಹವರು ನಮ್ಗೆ ಯಾವುದೇ ಕೆಲಸಗಳನ್ನು ಮಾಡಿಕೊಡ್ಲಿಲ್ಲ, ನಾನು ಬಹಿರಂಗ ಚರ್ಚೆಗೆ ಸಿದ್ಧ ಅಂತೇಳಿ ಶಾಸಕರಿಗೆ ಪಂತಾಹ್ವಾನವನ್ನು ಕೂಡ ನೀಡಿದರು.
15 ವರ್ಷ MLA ಆಗಿ ಕೆಲಸ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂತ ಒಂದು ಲಿಸ್ಟ್ ಕೊಟ್ಬಿಡ್ಲಿ, ಆಮೇಲೆ ಮಾತಾಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನಮ್ಮ DK Suresh ಅವ್ರು ಬರೋದು ಬೇಡ, ನಾನೇ ಬರ್ತೀನಿ ಮುಖಾಮುಖಿ ಚರ್ಚೆ ಮಾಡಲಿಕ್ಕೆ. ನನ್ನ ಜೊತೆಯಲ್ಲಿ ಕುಂತ್ಕೊಂಡು ಚರ್ಚೆ ಮಾಡಲಿ. ಮತದಾರರಿಗೆ ಕೆಲಸ ಮಾಡೋ ಅಂಥ ವ್ಯಕ್ತಿಗೆ ನೀವು ಕೈ ಹಿಡೀರಿ, ಕೈ ಹಿಡಿದ್ರೆ.
ಒಟ್ಟಿನಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಾದ್ಯಂತ ಕಾಂಗ್ರೆಸ್ ಅಬ್ಬರದ ಪ್ರಚಾರವನ್ನ ನಡೆಸ್ತಾ ಇದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.